ಅದೇನೇ ಇರಲಿ, ಈ ಭಕ್ತ ಮಂಡಳಿ ಮತ್ತು ಗೋಧಿ ಮೀಡಿಯಾಗಳು ಕಳೆದ 10 ವರ್ಷಗಳಿಂದ ಪುಂಗ್ತಾ ಇದ್ರಲ್ಲ, ಮೋದಿಯವರು ಪ್ರಧಾನಿ ಆದ್ಮೇಲೆ ಜಾಗತಿಕವಾಗಿ ಭಾರತದ ಪ್ರಭಾವ ಹೆಚ್ಚಾಗಿದೆ ಅಂತ. ಭಾರತ ವಿಶ್ವಗುರು, ಮೋದಿ ವಿಶ್ವನಾಯಕ, ಭಾರತೀಯರಿಗೆ ಜಗತ್ತಿನೆಲ್ಲೆಡೆ ಗೌರವ ಆದರಗಳು ಸಿಗ್ತಾ ಇದೆ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ರಲ್ಲ. ಆದ್ರೆ ಈಗ ಆಗಿದ್ದೇನು? ಭಾರತೀಯರ ಕೈಗಳಿಗೆ ಅಮೆರಿಕದಲ್ಲಿ ಕೋಳ ಬಿದ್ದಿದೆ. ಮೋದಿಯವರ ಆಪ್ತ ಮಿತ್ರನ ದೇಶದಲ್ಲಿ ಭಾರತೀಯರಿಗೆ ಇಂತಹ ದುಸ್ಥಿತಿಯ? ಹಾಗಿದ್ರೆ ಭಾರತೀಯರ ಕೈಗಳಿಗೆ ಕೋಳ ಬೀಳುವಾಗ, ಅವರ ಕಾಲುಗಳಿಗೆ ಸರಪಳಿ ಬೀಳುವಾಗ ಮೋದಿಯವರ ಪ್ರಭಾವ ಎಲ್ಲಿ ಹೋಯಿತು? ಇದು ನಮ್ಮ ಪ್ರಶ್ನೆ. ಮೋದಿ ಮತ್ತು ಟ್ರಂಪ್ ಕ್ಲೋಸ್ ಫ್ರೆಂಡ್ ಅಂತೆ. ಆದರೆ ಆಪ್ತ ಮಿತ್ರನ ದೇಶದ ಪ್ರಜೆಗಳನ್ನ ಟ್ರಂಪ್ ಜಾನುವಾರುಗಳಿಗಿಂತ ಕಡೆ ಮಾಡಿಬಿಟ್ಟಿದ್ದಾರೆ. ಅಬ್ ಕಿ ಬಾರ್ ಟ್ರಂಪ್ ಸರ್ಕಾರ ಅಂತ ಮೋದಿಯವರು ಪ್ರಚಾರ ಮಾಡಿದ್ದೆಲ್ಲವೂ ವೇಸ್ಟ್ ಆಗೋಗಿದೆ. ಕನಿಷ್ಠ ಪಕ್ಷ ತನ್ನ ದೇಶದ ಪ್ರಜೆಗಳ ಕೈಗಳಿಗೆ ಕೋಳ ಹಾಕದಂತೆ, ಅವರ ಕಾಲುಗಳನ್ನ ಸರಪಳಿಯಲ್ಲಿ ಕಟ್ಟದಂತೆ ಮೋದಿಯವರಿಗೆ ತಡೆಯಬಹುದಿತ್ತಲ್ಲ. ಅಲ್ಲಿನ ನಿಯಮ ಮತ್ತೊಂದು ಏನೇ ಇರಲಿ, ಮೋದಿಯವರು ಟ್ರಂಪ್ ಅವರ ಕ್ಲೋಸ್ ಫ್ರೆಂಡ್ ಆಗಿದ್ದು ನಿಜವೇ ಆಗಿದ್ದಿದ್ರೆ, ಮೋದಿಯವರಿಗೆ ವಿಶ್ವದಲ್ಲಿ ಪ್ರಭಾವ ಇರೋದು ನಿಜವೇ ಆಗಿದ್ದಿದ್ರೆ, ಅಮೆರಿಕದಲ್ಲಿ ಭಾರತೀಯರಿಗೆ ಗೌರವ ಮನ್ನಣೆ ಹೆಚ್ಚಾಗಿರೋದು ನಿಜವೇ ಆಗಿದ್ದಿದ್ರೆ, ಅಮೆರಿಕದಲ್ಲಿ ಭಾರತೀಯರನ್ನ ಈ ರೀತಿ ಕೆಟ್ಟದಾಗಿ ನಡೆಸ್ಕೊಳ್ತಾ ಇರಲಿಲ್ಲ.